Namma karnataka. ಎತ್ತ ನೋಡಿದರತ್ತ ಕೋಟೆ, ಸುತ್ತ ಸುತ್ತಿ ನೋಡಿದರಲ್ಲಿ ಸಿಗುವುದು elu suttina kote. ನಾವಿಂದು ಇರುವ ಜಿಲ್ಲೆ ಕೋಟೆ ನಾಡು chitradurga. ಇದರ ಮೂಲ ಹೆಸರು ಚಿತ್ರಕಲ್ದುರ್ಗ. ಇದರ ಅರ್ಥ ಸುಂದರವಾದ ಕೋಟೆ ಎಂಬುದಾಗಿ. ನಿರ್ಮಿಸಲಾದ ಕಲ್ಲಿನ ಕೋಟೆಗಳಿಂದ ಪ್ರಸಿದ್ಧಿ ಪಡೆದಿದೆ. ಈ ಕೋಟೆಗಳನ್ನು ಉಕ್ಕಿನ ಕೋಟೆ ಹಾಗೂ elu suttina kote ಎಂತಲೂ ಕರೆಯುತ್ತಾರೆ. chitradurga ಜಿಲ್ಲೆಯನ್ನ ಕ್ರಿಸ್ತಶಕ 2ನೇ ಶತಮಾನದಲ್ಲಿ ಶಾತವಾಹನರು ತಮ್ಮ ಆಡಳಿತಕ್ಕೆ ತೆಗೆದುಕೊಂಡರು. ತದನಂತರ ಈ ಪ್ರದೇಶವನ್ನು ಬೌದ್ಧ ಧರ್ಮ ಆವರಿಸಿಕೊಂಡಿತು. ಕದಂಬರಿಂದ ಮೈಸೂರು ಒಡೆಯರ ತನಕ ಹಲವು ರಾಜಮನೆತನಗಳು ಈ ನೆಲವನ್ನ ಆಳಿದ್ದಾರೆ. ಆದರೆ ಚಿತ್ರದುರ್ಗವನ್ನು ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಕೆತ್ತಿದ ಗೌರವ ಸಲ್ಲುವುದು ಚಿತ್ರದುರ್ಗದ ಪಾಳೆಗಾರರಿಗೆ. ವಿಜಯನಗರದ ಆಳ್ವಿಕೆಯಲ್ಲಿ ಚಿತ್ರದುರ್ಗದ ರಾಜ್ಯಪಾಲನಾಗಿ ಬಂದ ತಿಮ್ಮಣ್ಣ ನಾಯಕ ಚಿತ್ರದುರ್ಗದಲ್ಲಿ ಪಾಳೆಗಾರರ ವೀರ ಪರಂಪರೆಗೆ ಅಡಿಪಾಯ ಇಟ್ಟರು. ಈ ವಂಶದ ಶ್ರೇಷ್ಠ ದೊರೆ madakari nayaka ಚಿತ್ರದುರ್ಗದ ವೀರ ಚರಿತ್ರೆಗೆ ಸಾಕ್ಷಿಯಾಗಿದ್ದಾರೆ. ಚಿತ್ರದುರ್ಗದ ಒಬ್ಬ ಮಹಿಳೆಯೂ ಕೂಡ 100 ಯೋಧರಿಗೆ ಸಮ ಎಂದು ತೋರಿಸಿಕೊಟ್ಟಿದ್ದು ವೀರವನಿತೆ onake obavva. ಪ್ರಸ್ತುತ chitradurga 6 ತಾಲೂಕುಗಳನ್ನ ಹೊಂದಿದ್ದು ಅವುಗಳು chitradurga, ಮೊಳಕಾಲ್ಮೂರು, ಹೊಳಲ್ಕೆರೆ, ಹಿರಿಯೂರು, ಚಳ್ಳಕೆರೆ ಮತ್ತು ಹೊಸದುರ್ಗ. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಜಿಲ್ಲೆಗಳಲ್ಲಿ chitradurga ಕೂಡ ಒಂದಾಗಿದೆ. ಕನ್ನಡದ ಜಾನಪದ ಸಂಪತ್ತಾದ ನಾಡೋಜ ಸಿರಿಯಜ್ಜಿ, ತೋಪಮ್ಮ ನಮ್ಮ chitradurga ಜಿಲ್ಲೆಯವರು. ಕೋಲಾಟ, ಭಜನೆ, ಸೋಬಾನೆ, ದೇವರ ಪದ ಮತ್ತು ಸುಗ್ಗಿ ಪದಗಳಂತಹ ಜಾನಪದ ಪ್ರಕಾರಗಳನ್ನು ನಮ್ಮ chitradurga ಜಿಲ್ಲೆಯಲ್ಲಿ ಕಾಣಬಹುದು. ಮರಗಾಲು ಕುಣಿತ, ಡೊಳ್ಳು ಕುಣಿತ, ಮೂಡಲಪಾಯ, ವೀರಗಾಸೆ ಈ ಜಿಲ್ಲೆಯ ಸಾಂಸ್ಕೃತಿಕ ಪರಂಪರೆಯನ್ನ ಶ್ರೀಮಂತಗೊಳಿಸಿವೆ. ಆಧುನಿಕ ಕನ್ನಡ ಸಾಹಿತ್ಯದ ಖ್ಯಾತ ಹೆಸರುಗಳಾದ TS Venkannaiah, Tasu Shyamaraya, ಕಾದಂಬರಿಕಾರ ತರಾಸು, ಸೀತಾರಾಮ ಶಾಸ್ತ್ರಿ, ಬೆಳಗೆರೆ ಕೃಷ್ಣಶಾಸ್ತ್ರಿ, ಬೆಳಗೆರೆ ಜಾನಕಮ್ಮ ಚಿತ್ರದುರ್ಗದಿಂದ ಬಂದು ಕನ್ನಡ ಸಾಹಿತ್ಯ ಲೋಕವನ್ನ ಹಸನಾಗಿಸಿದ್ದಾರೆ. chitradurga ಜಿಲ್ಲೆಯಲ್ಲಿರುವ ಪಿಲ್ಲೋ ಲಾವಾವನ್ನು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಭಾರತದ ರಾಷ್ಟ್ರೀಯ ಭೂವೈಜ್ಞಾನಿಕ ಸ್ಮಾರಕ ಎಂದು ಗುರುತಿಸಿದೆ. chitradurga ನವೀಕರಿಸಬಹುದಾದ ಇಂಧನದ ಮೂಲವಾದ ವಾಯುಶಕ್ತಿಯ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡುವಲ್ಲಿ ದಾಪುಕಾಲು ಹಾಕುತ್ತಿದೆ. ಕರ್ನಾಟಕದ ಅತ್ಯಂತ ಹಳೆಯ ಡ್ಯಾಂ ಆದಂತಹ mari kanive dam ಅಥವಾ ವಾಣಿ ವಿಲಾಸ ಸಾಗರ chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ಈ ಡ್ಯಾಂ ವಿಶೇಷ ಏನೆಂದರೆ ಮೇಲಿಂದ ನೋಡಿದರೆ ಇದು ಭಾರತದ ನಕ್ಷೆಯಂತೆ ಕಾಣುತ್ತದೆ.